ಆಗಿದ್ದ ದಿನ ಇವತ್ತು ನಾವು ಯಾಕೆ ಮಾಡಿದ್ರಪ್ಪ ಅಂತಂದ್ರೆ, ಮರಿಸಾಹೇಬ್ ಭೀಮಶಕ್ತಿ ಅವರು ಕಾರಣ ಏನು ಅಂತಂತಂದ್ರೆ, ಇವತ್ತು ಮುಸ್ಲಿಮರನ್ನ ಮತ್ತೆ ನಮ್ಮವ್ರನ್ನ ಎಲ್ಲರನ್ನೂ ಸೇರಿಸಿ ಒಂದು ಐಕ್ಯತೆ ಮಾಡಬೇಕು ಅಂತ ಮಾಡಿದ್ರು. ಮುಸ್ಲಿಮರು ಕೆಲವರು ಸ್ನೇಹಿತರು ಏನಂದ್ರು ಅಂದ್ರೆ, ನಿಮ್ಮ ಕಾರ್ಯಕ್ರಮ ನೀವು ಮಾಡ್ಕೊಳ್ಳಿ ಅಂತ. ನೋಡಿ, ಇದೆಂತ ಇದಾಗುತ್ತೆ ಅಂತಂದ್ರೆ, ಮುಸ್ಲಿಮರು ನಾವು ಕೇಳಿದಾಗ ಬನ್ರಿ ಹೋಗ್ರ ಕಾರ್ಯಕ್ರಮಕ್ಕೆ ಅಂದ್ರೆ ನಿಮ್ಮ ಕಾರ್ಯಕ್ರಮ ನೀವು ಮಾಡ್ಕೊಳ್ಳಿ. ಅಲ್ಲಪ್ಪ, ಟಿಪ್ಪು ಸುಲ್ತಾನರ ಕಾರ್ಯಕ್ರಮ ಬನ್ರಿ ಅಂತಂದ್ರೆ ಎರಡು ಮಕ್ಕಳನ್ನ ಅಡಮಾನ ಇಕ್ತಾರೆ ಈ ನಾಡಿಗೋಸ್ಕರ, ಈ ನಾಡ ಉಳಿಸ್ಕೋಬೇಕಂತಂತ ಬಿಟ್ಟು ಬ್ರಿಟಿಷರಿಗೆ ಎರಡು ಮಕ್ಕಳನ್ನ ಅಡಮಾನ ಇಟ್ಟು ಕೃಷಿ ಮತ್ತೆ ಲಾಲ್ಬಾಗ್ ಅಂತ ಕೆಲಸಗಳು, ಗಿಡ ನೆಡುವಂಥ ಕೆಲಸಗಳು ಇವೆಲ್ಲ ಮಾಡ್ತಾರೆ. ಇಂಥ ಕೆಲಸಗಳನ್ನ ಅವರು ಒಂದು ಕಡೆ ದೇಶದ್ರೋಹಿ ಅಂತಂತೇಳ್ಬಿಟ್ಟು ಹೇಳ್ತಾರೆ, ಒಂದು ಕಡೆ ನಾವು ದೇಶ ಪ್ರೇಮಿ ಅಂತಂತ ಹೇಳ್ಬೇಕಾದ್ರೆ ನೀವೆಲ್ಲ ಬರಬೇಕು ಅಂತಂತಂದಾಗ ಇವಾಗ ನಾವು 100 ಜನಕ್ಕೆ 150 ಜನಕ್ಕೆ ಅಡುಗೆ ಮಾಡಿಸಿರೋದು, ಇಲ್ಲಿರೋದು 50 ಜನ, 50 ಜನ. ಅದರಿಂದ ದಯಮಾಡಿ ಇನ್ಮೇಲಾದ್ರೂ ಈ ದಿವಸ ಏನು ಮೇ 4 ಇದೆ, ಒಟ್ಟಿಗೆ ಸೇರಿಕೊಂಡು ಇನ್ಮೇಲಾದ್ರೂ ಒಟ್ಟಿಗೆ ಟಿಪ್ಪು ಸುಲ್ತಾನರ ಹುತಾತ್ಮ ದಿನಾಚರಣೆಯನ್ನು ಬರೋ ವರ್ಷದಿಂದ ಮಾಡಲಿ ಅಂತಂತ ನಾನು ಕೇಳ್ತೇನೆ.
ಆ ಗೊಂದಲ ಶುರುವಾಗಿದೆ. ಆ ಗೊಂದಲ ಸರಿಪಡಿಸ್ಕೊಡ್ಸ್ಕೊಂಡ್ರೆ ನಾವು ಆಯೋಗ ಮಾಡಿದ್ದೀವಿ. ಅದು ಸರಿಪಡಿಸಿದ ತಕ್ಷಣ ಇಮ್ಮಿಡಿಯೇಟಾಗಿ ನಾವು ಮಾಡ್ತೀವಿ ಅಂತಕ್ಕಂಥ ಆಶ್ವಾಸನೆ.
ಒಳ ಮೀಸಲಾತಿ ಬೇಕು ಅಂತೇಳಿ ಸುಮಾರು 30 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಹೋರಾಟ ಫಲವಾಗಿ ಸುಪ್ರೀಂ ಕೋರ್ಟು ಆಗಸ್ಟ್ 1ನೇ ತಾರೀಕು ಒಂದು ಮಹತ್ವವಾದಂಥ ತೀರ್ಪನ್ನು ಕೊಟ್ಟು, ಆ ತೀರ್ಪು ಅನುಗುಣವಾಗಿ ಇವತ್ತು ರಾಜ್ಯ ಸರ್ಕಾರ ಎ.ಜೆ. ನಾಗಮೋಹನ್ ದಾಸ್ ಅನ್ನೋದು ಒಂದು ಸಮಿತಿಯನ್ನು ರಚನೆ ಮಾಡಿ 2025 ಮೇ ತಿಂಗಳು 5ನೇ ತಾರೀಕು 2025ರಿಂದ ಸಮೀಕ್ಷೆ ಪ್ರಾರಂಭ ಆಗಿದೆ. ಈ ಸಮೀಕ್ಷೆಯಿಂದ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮಾದಿಗರೆಲ್ಲರೂ ಕೂಡ ಸಮೀಕ್ಷೆಯಲ್ಲಿ ಆನಂತರ ನಮ್ಮ ಪಾಲು ನಮ್ಗೆ ಸಿಗ್ತದಂತೇಳಿ ನಾವೆಲ್ಲರೂ ಕೂಡ ಭಾರಿ ಸಂತೋಷದಿಂದ ಮಾದಿಗ ಸಮುದಾಯದವರು ಇದ್ದೀವಿ.
Thank you.
Sultan ಅವರು ಜಯಂತಿನ ಈ ಥರ ಹೆಬ್ಬಾಳ ವೆಂಕಟೇಶ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜಾತಿ ಭೇದ ಭಾವ ಯಾವುದೇ ಇಲ್ಲದೆ ಇದನ್ನು ಮಾಡಿದ್ದಾರೆ. ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಕೊಂಡು ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಇಲ್ಲಿ 100 ಜನ ಇಲ್ಲಾದ್ರೂ 50 ಜನನ ಇಟ್ಟು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರನ್ನ ಹೊಗಳ್ಕೊಳ್ಳೇಬೇಕಾಗಿದೆ. ತುಂಬ ನಾವು ಅದಕ್ಕೆ ಧನ್ಯವಾದ ಹೇಳ್ಕೊಳ್ತಾ ಇದ್ದೀವಿ. ಜೈ ಟಿಪ್ಪು ಸುಲ್ತಾನ್.
ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದಿದ್ರು ಸ್ವಲ್ಪ ಹೇಳಿ.
ಅದು ನನಗೆ ಅಷ್ಟೇನು ಇದು ಗೊತ್ತಾಗಲ್ಲ, ಆದರೆ ಎಲ್ಲರೂ.